ನಮಸ್ಕಾರ, ನಾನು ನಿಮ್ಮ ರವಿ ಅಜ್ಜಿಪುರ ಮಾತಾಡ್ತಿದ್ದೀನಿ. ದೇವೇಗೌಡರನ್ನ ನೋಡಿದ್ರೆ, ಮೋದಿಯನ್ನು ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ? ಒಂದು ಕಾಲಕ್ಕೆ ಇಬ್ಬರು ಬದ್ಧ ವೈರಿಗಳಾಗಿದ್ದವರು, ಪರಮ ದ್ವೇಷಿಗಳಾಗಿದ್ದವರು, ಪರಸ್ಪರ ಸಿದ್ಧಾಂತ ವಿರೋಧಿಗಳಾಗಿದ್ದವರು Modi ಮತ್ತು Gowda ರು. ಒಬ್ಬರ ನೆರಳು ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿರ್ಲಿಲ್ಲ, ಒಬ್ಬರ ಮಾತು ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿರ್ಲಿಲ್ಲ, ಒಬ್ಬರ ಸಿದ್ಧಾಂತ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿರ್ಲಿಲ್ಲ. Gowda ರು ಹಿಂದೆ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅಂದರೆ, Modi ಪ್ರಧಾನಿ ಆದರೆ ನಾನು ಕರ್ನಾಟಕ ಬಿಟ್ಟು ಹೋಗ್ತೀನಿ ಅಂತ ಸವಾಲು ಹಾಕಿದರು. Modi ಪ್ರಧಾನಿಯಾದರೂ ಕಳೆದ ಹತ್ತು ವರ್ಷದ ರಾಜಕೀಯದಲ್ಲಿ ಸಾಕಷ್ಟು ನೀರು ಹರಿದು ಹೋಗಿದೆ. ನಿನ್ನೆ ಮೊನ್ನೆ ತನಕನೂ Gowda ರು ಮೋದಿಯನ್ನ, ಅವರ ನಡೆಯನ್ನ ಟೀಕಿಸ್ತಾನೆ ಇದ್ರು. ಇವತ್ತು ನೋಡಿದ್ರೆ ಇಬ್ಬರು ಒಂದೇ ವೇದಿಕೆ ಹಂಚ್ಕೊಂಡಿದ್ದಾರೆ. ಅವರು ಇವರನ್ನ ಹೊಗಳ್ತಾರೆ, ಇವರು ಅವರನ್ನ ಹೊಗಳ್ತಾರೆ. Modi ಬಗ್ಗೆ ಟೀಕಾಸ್ತ್ರಗಳನ್ನು ಪ್ರಯೋಗಿಸಿದ್ದ Gowda ರು ಈಗ ಹೊಗಳಿಕೆಯ ಹೂಮಳೆಯನ್ನೇ Modi ಮೇಲೆ ಸುರಿಸ್ತಿದ್ದಾರೆ. ಇದೇನು ಆಶ್ಚರ್ಯ ಅಂದ್ಕೋಬೇಡಿ. ರಾಜಕೀಯ ಇರೋದೇ ಹಾಗೆ, ರಾಜಕಾರಣವೇ ಹಾಗೆ, ಎಲ್ಲ ರಾಜಕಾರಣಿಗಳ ಹಣೆ ಬರಹನೂ ಹಾಗೆ. ಅಲ್ಲಿ ಎಲ್ಲವೂ ಸಾಧ್ಯ. ಆಡಿದ ಮಾತಿಗೆ ಬೆಲೆ ಇರಲ್ಲ, ನಡೆದ ನಡೆಗೆ ಗೌರವ ಇರಲ್ಲ, ಪಾಲಿಸಿದ ಸಿದ್ಧಾಂತ ಲೆಕ್ಕಕ್ಕೆ ಬರಲ್ಲ. ಅಧಿಕಾರದ ಮುಂದೆ ಎಲ್ಲವೂ ಗೌಣವಾಗ್ಬಿಡುತ್ತೆ. ಬಕ್ರ ಆಗೋದು ಮಾತ್ರ ಮತದಾರ. ಏನಂತೀರಾ?